ಸರಿ ಸರಿ ಸರಿ.
ಈ ತರ ಘಟನೆ ಆದ್ರೆ ನೀವು ಕೇಸ್ ಹಾಕ್ಲಿಕ್ಕೆ ಪ್ರಾವಿಷನ್ ಇದೆ. ಶಾಂತ ರೀತಿ ಹೋರಾಟ ನಡೆದಾಗ ಹೆಂಗ್ ಬಂಧಿಸ್ತೀರಿ?
ಅಂತ ಏನಂತ ಹೇಳಿದ್ರೆ, ಇದು ಪ್ರಜಾತಾಂತ್ರಿಕವಾಗಿ ಶಿಸ್ತುಬದ್ಧವಾಗಿ ನಡೀತಾ ಇದ್ದು ಹೋರಾಟ. ಈ ಹೋರಾಟನ ಪೊಲೀಸ್ ಇಲಾಖೆನ ಬಳಸ್ಕೊಂಡು ಸರ್ಕಾರ ಹತ್ತಿಕ್ಕಿರೋದು ನಿಜಕ್ಕೂ ಕೂಡ ಖಂಡನೀಯ.
ಫಂಡಮೆಂಟಲ್ ರೈಟ್ಸ್ ಇದೆ ಪ್ರೊಟೆಸ್ಟ್ ಮಾಡಕ್ಕೆ. ಯಾವ ಕಾರಣದಿಂದ ಪೊಲೀಸ್ ಕಮಿಷನರ್ ಆದೇಶ ಮಾಡ್ತಾರ ಆರೆ ಹೋರಾಟಗಾರಿಗೆ ಬಂಧಿಸ್ಬೇಕಂತ? ಏ ತಡ್ರಿ ಒಂದ್ ನಿಮಿಷ. ಅಲ್ಲ, ಅನುಮತಿ ಕೊಟ್ಟಂತವ್ರು ತಾ ಅನುಮತಿ ಎಲ್ಲ ನೀವು ರಕ್ಷಣೆ ಕೊಡ್ಬೇಕು. ಅನುಮತಿ ಕೊಡ್ಲಿಕ್ಕೆ ಪೊಲೀಸ್ ಇಲಾಖೆಗೆ ಪ್ರಾವಿಷನ್ ಇಲ್ಲ ಫಂಡಮೆಂಟಲ್ ರೈಟ್ಸ್ ಅಲ್ಲಿ. ಫಂಡಮೆಂಟಲ್ ರೈಟ್ಸ್ ಉಲ್ಲಂಘನೆ ಮಾಡದಂತ ಪೊಲೀಸ್ ಅಧಿಕಾರಿ ಕ್ರಮ ಹೆಂಗ್ ತಗೋಂಗ್ ನೀವು? ಅವ್ರ ಮೇಲೆ ಕ್ರಮ ತಗೋಬೇಕಲ್ಲ. ಯಾವ ಯಾವ ವಿಚಾರದಾಗ ಬಂಧಿಸಿದ್ರು? ಈ ತರ ಘಟನೆ ಆದ್ರೆ ನೀವು ಕೇಸ್ ಹಾಕ್ಲಿಕ್ಕೆ ಪ್ರಾವಿಷನ್ ಇದೆ. ಶಾಂತ ರೀತಿ ಹೋರಾಟ ನಡೆದಾಗ ಹೆಂಗ್ ಬಂಧಿಸ್ತೀರಿ? ಅಲ್ಲ, ಇದೆಲ್ಲ ಫಂಡಮೆಂಟಲ್ ರೈಟ್ಸ್ ಇದೆ ಅಲ್ಲ, ನಿಮ್ಗೆಲ್ಲ ಗೊತ್ತಿದೆ. ನೀವು ಹಕ್ಕನ್ನು ಕಾಪಾಡಬೇಕಾದರೂ ಪೊಲೀಸ್ ಆಫೀಸರು, ಜಿಲ್ಲಾಧಿಕಾರಿ. ಯಾಕೆ ಜಿಲ್ಲಾಡಳಿತ ಸತ್ತೋಯ್ತಾ? ಒಬ್ಬ ಮಂತ್ರಿಗೆ ಸೌಜನ್ಯತೆ ಇಲ್ಲನ್ರಿ? ಇಷ್ಟೊಂದು ಹುಡುಗರಿಗೆ ಅರೆಸ್ಟ್ ಮಾಡ್ತಾರ, ಹೆಂಗ್ ಬೇಕಾದಂಗ ಹೊಡ್ಯಾಕ ಬಡ್ಯಾಕ ಜದರ್ಸ್ತಾರ. ಯಾರು ನಿಮಗೆ ರೈಟ್ಸ್ ಕೊಟ್ಟಾರ ಯಾರು ಪೊಲೀಸ್ ಇಲಾಖೆಗೆ ಬಂಧಿಸ್ಲಿಕ್ಕೆ? ಪ್ರಾವಿಷನ್ ಇದೆ ಅಲ್ರಿ. ಕಮಿಷನರ್ ಸಸ್ಪೆಂಡ್ ಮಾಡ್ಬೇಕಾಕೈತಿ ನಾಳೆ ದಿನ. ಒಬ್ಬ I P S ಆಫೀಸರ್ಗೆ ಅಷ್ಟು ಬೇಸಿಕ್ ನಾಲೆಜ್ ಇಲ್ಲ ಅಂದ್ರೆ ಹೆಂಗೆ ಹುಡುಗರ್ನ ಅರೆಸ್ಟ್ ಮಾಡ್ತೇವೆ, ಬಂಧಿಸ್ತೇವೆ, ಕೇಸ್ ಹಾಕ್ತೇವೆ ಅಂತ ಹೇಳುದು? ಆಮೇಲೆ ಇಲ್ಲಿ ಹೋರಾಟ ಕುಂತವ್ರಿಗೆ ಬೇರೆ ಬೇರೆ ಈ ಹವಾಲ್ದಾರ್ಗಳಿಂದ, ಪಿ ಸಿಗಳಿಂದ ನೀವು ಡೈವರ್ಟ್ ಮಾಡುದು, ಇದನ್ನೆಲ್ಲ ಯಾಕೆ ಮಾಡ್ತೀರಿ? ಒಂದ್ ಕಡೆ ಪ್ಲೇಸ್ ತೋರಿಸ್ಬೇಕು. ಆ ಪ್ಲೇಸಿಗೆ ನಿಮ್ಗೆ ಕೊಡಕ್ಕಾಗಿಲ್ಲ, ಜಿಲ್ಲಾಧಿಕಾರಿ ರಾಜೀನಾಮೆ ಕೊಟ್ಟೋಗ್ರಿ. ಆ ಸಾವಿರ ಮಂದಿಗೆ ಪ್ರೊಟೆಸ್ಟ್ ಮಾಡಕ್ ನೀವು ಪ್ರಾವಿಷನ್ ಕೊಡಕ್ಕಾಗಿಲ್ಲ. ಏನ್ ಸರ್ಕಾರ ಅಷ್ಟು ವೀಕ್ ಆಯ್ತಾ ನಿಮಗೆ ರಕ್ಷಣೆ ಕೊಡಕ್ಕಾಗಲ್ಲ ಹೋರಾಟಗಾರರಿಗೆ? ಹತ್ತು ಸಾವಿರ ಅಲ್ಲ, ಒಂದ್ ಲಕ್ಷ ಬರ್ಲಿ, ನೀವು ನೀವು ಒಂದ್ ಕಡೆ ಪ್ಲೇಸ್ ಮಾಡಿ ಕೊಡ್ಬೇಕಾಯ್ತು ಪ್ರೊಟೆಸ್ಟ್ ಮಾಡಕ್ಕೆ. ಈ ವಿಚಾರಗಳನ್ನ ಸರ್ಕಾರ ಗಮನಕ್ಕೆ ತಗೋಬೇಕು. ನೀವು ತತ್ಕ್ಷಣಕ್ಕೆ ಸಿ ಎಂ ಜೊತೆಗೆ ಮಾತಾಡ್ಬೇಕು, ಸಂಬಂಧಪಟ್ಟ ಮಂತ್ರಿಗೆ ಮಾತಾಡ್ಬೇಕು.
ಈ ಕಳೆದ ಎರಡು ತಿಂಗಳಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಆದ್ಮೇಲೂ ಕೂಡ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಮತ್ತೆ ಇಲ್ಲೇ ಎಸ್ ಆರ್ ಹಿರೇಮಠ ಅವರು, ರಾಮಾಂಜನಪ್ಪ ಆಲ್ದಳ್ಳಿ ಅವರೆಲ್ಲ ಮಾರ್ಗದರ್ಶನದಲ್ಲಿ ಒಂದು ಸಮಾವೇಶನೂ ಆಗಿದೆ. ಅದಾದ್ಮೇಲೆ ನಾವು ಎಲ್ಲಾ ಸಲಹೆ ಸೂಚನೆ ತಗೊಂಡೇನೆ ನಾವಿವತ್ತು ಶ್ರೀನಗರ ಸರ್ಕಲ್ ಇಂದ ಡಿ ಸಿ ಆಫೀಸ್ ವರೆಗೆ ಶಾಂತಿಯುತವಾಗಿ ಶಿಸ್ತುಬದ್ಧವಾಗಿ ರ್ಯಾಲಿ ಹೋಗ್ತಾ ಇತ್ತು. ಆದ್ರೆ ಎರಡು ದಿನದ ಹಿಂದೆ ಪರ್ಮಿಷನ್ ಡಿಲೇ ಮಾಡಿದೀವಿ, ನಾವು ಕೊಟ್ಟಿಲ್ಲ ಅನ್ನೋ ಅಂತ ನೆಪ ಹೇಳಿ ನಮ್ಮ ಡೆಮೊಕ್ರೆಟಿಕ್ ರೈಟ್ಸ್ ಅನ್ನ ಕಿತ್ಕೊಂಡಿದ್ದಾರೆ. ಅದನ್ನ ನಾವಿವಾಗ ಉಗ್ರವಾಗಿ ಖಂಡಿಸ್ತಾ ಇದೀವಿ. ಜೊತೆಗೆ ಅಲ್ಲಿ ಹೋರಾಟಕ್ಕೆ ಬರ್ತಾ ಇದ್ದಂತ ವಿದ್ಯಾರ್ಥಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಅವ್ರನ್ನ ಚದುರಿಸಿ ಎದುರಿಸಿ ನಮ್ಮ ಹೋರಾಟಗಾರರು ಯಾರು ಬಂದಿದ್ರು ರಾಜ್ಯ ಮಟ್ಟದಲ್ಲಿ ಜನಸಾಮಾನ್ಯರ ವೇದಿಕೆ ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯ ಸಂಚಾಲಕರಾದ ಸಿದ್ಲಿಂಗ್ ಬಾಗೇವಾಡಿ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ನಮ್ಮ ಸಹ ಸಂಚಾಲಕರಾದ ಭವಾನಿ ಶಂಕರ್ ಅವ್ರನ್ನ, ಪ್ರೀತಿ ಅವ್ರನ್ನ, ಯಲ್ಲಪ್ಪ ಹೆಗಡೆ ಅವ್ರನ್ನ, ಇನ್ನೂ ಹಲವಾರು ನ ಹೆಣ್ಮಕ್ಳು ನಾಲ್ಕು ಜನ ಸೇರಿದಂಗೆ ಮೂವತ್ತು ಇಪ್ಪತ್ತಕ್ಕೂ ಮೂವತ್ ನಲ್ವತ್ ಜನ ಅರೆಸ್ಟ್ ಆಗಿದೆ. ಅವ್ರನ್ನ ಈ ಕೂಡಲೇ ರಿಲೀಸ್ ಮಾಡಬೇಕು. ಜೊತೆಗೆ ಡಿ ಸಿ ಅವರು ನಮ್ಮ ಮನವಿ ಪತ್ರನ ಸರ್ಕಾರಕ್ಕೆ ಗಮನಕ್ಕೆ ತಂದು ನಮ್ಗೆ ಪ್ರತಿಕ್ರಿಯೆ ಬರ್ಬೇಕಾಗಿರೋದು ಇಲ್ಲಿ ಜಿಲ್ಲಾ ಆಡಳಿತದಿಂದ ಅಲ್ಲ, ಸರ್ಕಾರದ ಕಡೆಯಿಂದ ನಮ್ಗೆ ಅಧಿಕೃತವಾಗಿ ನಾವ್ ಇಂಥದ್ದನ್ನು ಮಾಡಿದೀವಿ ಅನ್ನೋಂಥದ್ದು ಉತ್ತರ ನಮ್ಗೆ ಬೇಕಾಗಿದೆ. ನಮ್ದೊಂದು ಕಲೆಕ್ಟಿವ್ ಆಗಿ ಕೂತು ಈ ಹೋರಾಟನ ನಾವು ನಿರ್ಧಾರ ಮಾಡಿರೋದು. ಮುಂದಿನ ಹಂತದ ಹೋರಾಟಕ್ಕೂ ಕೂಡ ಧಾರವಾಡದ ಉದ್ಯೋಗಾಕಾಂಕ್ಷಿಗಳು ನಾವು ರೆಡಿ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟಕ್ಕೆ ಸಪೋರ್ಟ್ ಮಾಡಿ ಈ ತರ ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡಿದ್ದಾರೆ ಸರ್ಕಾರ ಅಂತೇಳಿ ಅದನ್ನ ಮನಗಂಡು ನಮ್ಮ ರೈತ ಮುಖಂಡರುಗಳು, ಕನ್ನಡ ಪರ ಸಂಘಟನೆಯ ಮುಖಂಡರುಗಳು ಇವತ್ತು ಈ ಹೋರಾಟಕ್ಕೆ ನಾವು ಬಿಡುಗಡೆ, ಅವ್ರನ್ನ ವಾಪಸ್ ಬಿಡುಗಡೆ ಆಗೋವರೆಗೂ ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಬಂದಿದ್ದಾರೆ. ಆ ಕಾರಣದಿಂದ ನಾವಿಲ್ಲಿ ಕೂತು ಇಲ್ಲೇನೆ ಧರಣಿನ ನಾವು ಪ್ರಾರಂಭ ಮಾಡಿದ್ವಿ. ಆದ್ರೆ ನಾವು ಪ್ರಮುಖ ಬೇಡಿಕೆ ಮೇಡಮ್, ಈಗ ಎಷ್ಟೊಂದ್ ಸಲ ಹೇಳಿದಾಗ ಸರ್ಕಾರ ಹೇಳಿದೆ ನಮ್ಮ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ. ಈಗ ಅದಕ್ಕೆ ಆದಂತ ಬಜೆಟ್ ಅಲ್ಲಿ ದುಡ್ಡು ಎತ್ತಿಟ್ಟಿರೋ ದುಡ್ಡು ಏನಾಗ್ತಿದೆ ಅಂತ ನಾವು ಒಂದ್ ಪ್ರಶ್ನೆ ಮಾಡ್ತಾ ಇದೀವಿ. ಇನ್ನೊಂದು, ಇಲ್ಲಿ ಇಂದಿರಾ ಕ್ಯಾಂಟೀನ್ ನ ಓಪನ್ ಮಾಡೋದಕ್ಕೆ ಏನು ಸಮಸ್ಯೆ ಇಲ್ಲ, ಅದನ್ನ ಮಾಡೋದಕ್ಕೆ ಯಾವ ಹೋರಾಟನೂ ಮಾಡ್ಬೇಕಾಗಿಲ್ಲ. ಅಷ್ಟಕ್ಕೂ ವಯೋಮಿತಿ ಸಡಿಲಿಕೆ ಮಾಡಕ್ಕೂ ಯಾವ ದುಡ್ಡು ಖರ್ಚಾಗಲ್ಲ. ಏನಕ್ಕೆ ನಿಮ್ಮ ಕೋವಿಡ್ ಕಾರಣಕ್ಕೋಸ್ಕರ, ಒಳ ಮೀಸಲಾತಿ ಕಾರಣಕ್ಕೋಸ್ಕರ ರಿಕ್ರೂಟ್ಮೆಂಟ್ ಆಗಿಲ್ಲ. ಐದು ವರ್ಷಗಳ ಕಾಲ ಕಾಯಂ ಆಗಿ ಪಿ ಸಿ ಪೋಸ್ಟಿಗೆ ನೀವು ವಯೋಮಿತಿ ಹೆಚ್ಚಿಸಿ. ಬೇರೆ ಬೇರೆ ರಾಜ್ಯಗಳಲ್ಲಿ ಮೂವತ್ಮೂರು ನಲ್ವತ್ತರವರೆಗೂ ಇದೆ, ನಮ್ಮ ರಾಜ್ಯದಲ್ಲಿ ಮಾತ್ರ ಇಪ್ಪತ್ತೈದು ಇಪ್ಪತ್ತೇಳು ಇಟ್ಟಿದ್ದೀರಾ. ಅದನ್ನ ಮೂವತ್ತು ಮೂವತ್ತ್ ಮೂರಕ್ಕೆ ಏರ್ಸಿ ಅಂತ ಹೇಳಿ ನಾವು ಬೇಡಿಕೆ ಇಡ್ತಾ ಇದೀವಿ. ಅದಕ್ಕೆ ಒಂದ್ ಪೈಸನ್ ದುಡ್ಡು ಖರ್ಚಾಗಂತದ್ದಲ್ಲ. ಅದನ್ನು ಯಾಕೆ ಮಾಡ್ತಾ ಇಲ್ಲ ಅನ್ನೋದು ನಮ್ಮ ಆಕ್ರೋಶ ಇದೆ. ಯಾಕೆಂದ್ರೆ ಹಿಂದೆನೂ ಕೂಡ ನಾವು ಹೋರಾಟ ಮಾಡಿದಾಗ ಯಾವುದೇ ರೀತಿ ಸ್ಪಂದನೆ ಸಿಗ್ಲಿಲ್ಲ. ಏಳ್ನೂರ ಎಂಟ್ನೂರು ಪೋಸ್ಟ್ ಕಲ್ದಿದ್ದಾರೆ, ಅದ್ರಲ್ಲೂ ಕೂಡ ಲಕ್ಷಾಂತರ ರೂಪಾಯಿ ಬರೀ ನಿರುದ್ಯೋಗಿ ಬಡ ಯುವಕರಿಂದ ಫೀಸ್ ನ ವಸೂಲಿ ಮಾಡ್ತಿದ್ದಾರೆ ಸರ್ಕಾರ. ಅಂದ್ರೆ ಇಂಥ ಸರ್ಕಾರ ಬಡ ನಿರುದ್ಯೋಗಿಗಳ ಹತ್ರ ಇವರು ವಸೂಲಿ ಮಾಡ್ತಾರೆ ಅಂದ್ರೆ ಏನು ಅನ್ನೋದು ನಮ್ ಪ್ರಶ್ನೆ ಬರುತ್ತೆ ಮೇಡಮ್. ಇನ್ನೊಂದೇನಂತ ಹೇಳಿದ್ರೆ, ಇದು ಪ್ರಜಾತಾಂತ್ರಿಕವಾಗಿ ಶಿಸ್ತುಬದ್ಧವಾಗಿ ನಡೀತಾ ಇದು ಹೋರಾಟ. ಈ ಹೋರಾಟನ ಪೊಲೀಸ್ ಇಲಾಖೆನ ಬಳಸ್ಕೊಂಡು ಸರ್ಕಾರ ಹತ್ತಿಕ್ಕಿರೋದು ನಿಜಕ್ಕೂ ಕೂಡ ಖಂಡನೀಯ. ಇದನ್ನ ರಾಜ್ಯವ್ಯಾಪಿ ಈಗಾಗಲೇ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಹೋರಾಟಗಳು ನಡೀತಿದೆ. ಈ ಹೋರಾಟ ಇನ್ನು ಮುಂದುವರಿಯುತ್ತೆ, ಇದು ಇಲ್ಲಿ ನಿಲ್ಲಲ್ಲ. ಯಾವುದೇ ಹೋರಾಟನ ಈ ತರ ಬಲವಂತದಿಂದ ಹತ್ತಿಕ್ಕಕ್ ಹೋದ್ರೆ ಹೋರಾಟ ಇನ್ನೂ ಹೆಚ್ಚುತ್ತೆ ಹೊರತು ನಮ್ಮ ಹೋರಾಟ, ನಮ್ಮ ವಾಯ್ಸು ಕುಗ್ಗಲ್ಲ. ಈಗಾಗಲೇ ನಮ್ಮ ಹೋರಾಟದನ್ನ ಮನಗಂಡು ಇಡೀ ಧಾರವಾಡದ ಪ್ರಗತಿಪರ ರೈತರು, ಕನ್ನಡ ಸಂಬ ಪರ ಮುಖಂಡರುಗಳು ಇಲ್ಲಿ ಬಂದು ಹೋರಾಟಕ್ಕೆ ಬೆಂಬಲಿಸಿದ್ದಾರೆ. ಈ ಮುಂದಿನ ಹೋರಾಟ ಹೋಗುತ್ತೆ. ಈ ಸಂದೇಶನ ನೀವು ಸರ್ಕಾರಕ್ಕೆ ಸಲ್ಲಿಸಿ ಈ ಕೂಡಲೇ ನಮ್ಮ ಹೋರಾಟಗಾರನ್ನ ಬಿಡುಗಡೆ ಮಾಡ್ಲೇಬೇಕು ಅಂತ ಹೇಳಿ ನಾವು ಎಲ್ಲಾ ಜನಗಳ ಪರವಾಗಿ ನಿಮಗೆ ಆಗ್ರಹಿಸ್ತಾ ಇದೀವಿ.
ಉದ್ಯೋಗಾಕಾಂಕ್ಷಿಗಳು ಧಾರವಾಡದಲ್ಲಿ ಏನು ಓದ್ತಾ ಇದೀವಿ, ಎಲ್ಲರ ಪರವಾಗಿನೂ ಕೂಡ ಇದು ಎಲ್ಲರದ ಬೇಡಿಕೆಗಳಾಗಿದೆ. ಇದು ಒಂದು ನೇಮಕಾತಿಗಳನ್ನ ಸೀಮಿತ ಮಟ್ಟಕ್ಕೆ ಸೀಮಿತ ಸೀಮಿತವಾಗಿ ಮಾಡಬಾರ್ದು. ತುಂಬಾ ಕೆಲವೇ ಪೋಸ್ಟ್ಗಳನ್ನ ಕರೆಯುವಂಥದ್ದು ಆಗ್ಬಾರ್ದು. ಏಳ್ನೂರು ಕರೆದೆ, ಎರಡ್ನೂರು ಕರೆದೆ, ಐವತ್ತು ಕರೆದೆ ಆಗ್ಬಾರ್ದು. ಸೊ ಕೇಂದ್ರ ಸರ್ಕಾರ ಆಗ್ಲಿ, ರಾಜ್ಯ ಸರ್ಕಾರಗಳಾಗ್ಲಿ ಖಾಲಿ ಇರುವಂತ ಎಲ್ಲಾ ಹುದ್ದೆಗಳನ್ನ ಭರ್ತಿ ಮಾಡ್ಬೇಕು ಇವರು ಒಂದು. ಆಮೇಲೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಸಡಲಿಕೆ ಬೇಡಿಕೆ ಇದೆ ಧಾರವಾಡದಲ್ಲಿ ನಮ್ಮ ಎಲ್ಲ ಆಸ್ಪಿರೆಂಟ್ಸ್ದು. ಜನರಲ್ ಅವರಿಗೆ ಮೂವತ್ತು, S C S T O B ಸಿದವರಿಗೆ ಮೂವತ್ಮೂರು ವಯೋಮಿತಿ ಸಡಲಿಕೆಯನ್ನ ಕೊಡ್ಬೇಕನ್ನುವಂಥದ್ದು. ಮೂರು, ಇನ್ನೊಂದು ಸ ನಾಲ್ಕೈದು ವರ್ಷದಿಂದ ಸರಿಯಾದ ನೇಮಕಾತಿಗಳಾಗಿಲ್ಲ. ಸೊ ಹಾಗಾಗಿ ಎಲ್ಲ ನೋಟಿಫಿಕೇಶನ್ಸ್ ಅಲ್ಲೂ ಎಲ್ಲ ನೇಮಕಾತಿಗಳಲ್ಲೂ ಕೂಡ ಐದು ವರ್ಷ ವಯೋಮಿತಿ ಸಡಲಿಕೆಯನ್ನ ಕೊಡಬೇಕು. ಜೊತೆಗೆ ಮೀಸಲಾತಿ, ಒಳ ಮೀಸಲಾತಿ ಕಾರಣ ಹೇಳ್ಕೊಂಡೀಗ ಒಂದೂವರೆ ವರ್ಷದಿಂದ ಸರ್ಕಾರ ಯಾವುದೇ ನೇಮಕಾತಿಗಳನ್ನ ಹೊರಡಿಸಿಲ್ಲ, ಆರಂಭ ಮಾಡಿಲ್ಲ. ಇನ್ನೂ ಕೇಳಿದ್ರು ಕೂಡ ಅದೇ ಕಾರಣವನ್ನು ಕೊಡ್ತಾರೆ. ಸೊ ಹಾಗಾಗಿ ಒಳ ಮೀಸಲಾತಿ ಸಂಬಂಧ ಏನು ಗೊಂದಲಗಳಿವೆ, ಅದರಲ್ಲಿ ಏನೇನು ಗೊ- ಗೊಂದಲಗಳು, ಸಮಸ್ಯೆಗಳಿದಾವೆ, ಅದನ್ನ ಸರ್ಕಾರ ಕೂಡಲೇ ಗಮನ ಹರಿಸಿ ಅದನ್ನ ಬಗೆಹರಿಸಿ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆ ಕೊಡಬೇಕು. ಸೊ ಇದ್ರ ಜೊತೆಗೆ ರೀಸೆಂಟ್ ಆಗಿ ಒಂದು ಕೆ ಇಂದ ಒಂದು ಬೇರೆ ಬೇರೆ ವೇರಿಯಸ್ ಡಿಪಾರ್ಟ್ಮೆಂಟ್ ಇಂದ ಎಕ್ಸಾಮ್ಸ್ ಕರೆದ್ರು. ಸೊ ಅಲ್ಲಿ ಒಂದೊಂದು ಫೀಸ್ ಕೂಡ ಒಂದೊಂದು ಡಿಪಾರ್ಟ್ಮೆಂಟಿಗೆ ಕಟ್ತೀವಿ ಅಂದ್ರೆ ಏಳ್ನೂರು ಎಂಟ್ನೂರು ಇದೆ. ಸೊ ನಾವು ಐದಾರು ಡಿಪಾರ್ಟ್ಮೆಂಟಿಗೆ ಕಟ್ಟಿದ್ರೆ ಅಲ್ಲಿ ಏಳು ಸಾವಿರ ಎಂಟು ಸಾವಿರ ಫೀಸ್ ಆಗಿದೆ. ನಮ್ ನಾಲ್ಕು ಸಾವಿರ ಕಟ್ಟಿದೀವಿ, ಐದು ಸಾವಿರ ಕಟ್ಟಿದೀವಿ. ಒಬ್ಬ ಫ್ರೆಂಡ್ ಹೇಳ್ತಾ ಇದ್ರು ಏಳುವರೆ ಸಾವಿರ ಕಟ್ಟಿದೀರಿ ಅಂತೇಳಿ. ಅದು ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದೇ ಹತ್ತು ಪೋಸ್ಟು, ಹದಿನೈದು ಪೋಸ್ಟು, ಎರಡು ಪೋಸ್ಟು, ನಾಲ್ಕು ಪೋಸ್ಟು ಇಷ್ಟೇ ಇರುತ್ತೆ ಅದು ಹತ್ತು ಡಿಪಾರ್ಟ್ಮೆಂಟ್ ಅಲ್ಲಿ. ಸೊ ತುಂಬಾ ಕಡಿಮೆ ಕರೀತಾರೆ, ಫೀಸು ಸಿಕ್ಕಾಪಟ್ಟೆ ಇರುತ್ತೆ ನಮ್ಗೆ. ಈ ನಿರುದ್ಯೋಗಿಗಳಲ್ಲಿ ನಮ್ಮ ಹತ್ರನೇ ಸುಲಿಗೆ ಆಗ್ತಾ ಇದೆ. ಇನ್ನೊಂದು ನಮ್ಮ K P S C, K A, K S P ಏನು ನೇಮಕಾತಿ ಪ್ರಾಧಿಕಾರಗಳಿದಾವೆ, ಆ ನೇಮಕಾತಿ ಪ್ರಾಧಿಕಾರಗಳು ಮುಂದಿನ ವರ್ಷ ಈಗ ಯು ಪಿ ಎಸ್ ಸಿ ಅವ್ರು ಮಾಡ್ತಾರಲ್ಲ, ಮುಂದಿನ ವರ್ಷ ಯಾವ್ಯಾವ ಹುದ್ದೆಗಳನ್ನ ಕರಿತೀವಿ, ಎಷ್ಟು ಕರಿತೀವಿ, ಸೊ ಯಾವ ದಿನಕ್ಕೆ ಪ್ರಿಲಿಮ್ಸ್ ಎಕ್ಸಾಮು, ಯಾವ ದಿನಕ್ಕೆ ಎಕ್ಸಾಮ್ ಮಾಡ್ತೀವಿ, ಯಾವ ದಿನಕ್ಕೆ ಯಾವ ದಿನಕ್ಕೆ ರಿಸಲ್ಟ್ ಬಿಡ್ತೀವಿ, ಎಷ್ಟು ದಿನದೊಳಗೆ ಏನ್ ಮಾಡ್ತೀವಿ ಅನ್ನೋದನ್ನ ಒಂದು ಇವೆಂಟ್ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ಬೇಕು ಅನ್ನೋದು ರಾಜ್ಯ ಸರ್ಕಾರದ ಎಲ್ಲ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. So K A, K P S C, K ಏನೇನು ಎಕ್ಸಾಮ್ ಏಜೆನ್ಸಿಗಳಿದಾವೆ ಕರ್ನಾಟಕ ಸರ್ಕಾರದ್ದು, ಅವರೆಲ್ಲ ಇವೆಂಟ್ ಆಫ್ ಕ್ಯಾಲೆಂಡರ್ನ ಬಿಡುಗಡೆ ಮಾಡಬೇಕು. ಸೊ ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದೇನಂದ್ರೆ, ಏನೇನು ಬೇರೆ ಬೇರೆ ಇಲಾಖೆದಲ್ಲಿ ನೇಮಕಾತಿಗಳನ್ನ ಮಾಡ್ತೀವಿ, ಆ ಇಲಾಖೆಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ಭ್ರಷ್ಟಾಚಾರ ಮುಕ್ತವಾಗಿ, ಪಾರದರ್ಶಕವಾಗಿ ಹಾಗೂ ಶೀಘ್ರಗತಿಯಲ್ಲಿ, ಆರು ತಿಂಗಳ ಒಂದು ನೇಮಕಾತಿ ಮಾಡ್ಲಿಕ್ಕೆ ಆರು ತಿಂಗಳಾಗುತ್ತಂದ್ರೆ ಆರು ತಿಂಗಳಲ್ಲೇ ಮುಗಿದು ಬಿಡಬೇಕು, ಶೀಘ್ರವಾಗಿ ಮುಗಿಸ್ಬೇಕು. ಇದು ಒಂದು ಕೂಡ ನಮ್ದು ಮುಖ್ಯವಾದ ಬೇಡಿಕೆ. ಆಮೇಲೆ ಆ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಕರೆಯುವಂತ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಹೇಗೆ ಪರೀಕ್ಷೆ ಇರುತ್ತೋ, ಸೆಂಟ್ರಲ್ ಗೌರ್ಮೆಂಟ್ ಕೂಡ ಕರೆಯುವಂತ ಎಲ್ಲಾ ಪರೀಕ್ಷೆಗಳು ಕನ್ನಡ ಮಾಧ್ಯಮದಲ್ಲಿ ನಡೀಬೇಕು. ಯಾಕಂದ್ರೆ ಕನ್ನಡ ಎಲ್ಲಾ ಕನ್ನಡ ಕನ್ನಡಿಗರು ಕೂಡ ಉದ್ಯೋಗ ದೊರೆಯುವಂತಾಗ್ಬೇಕು. ಕನ್ನಡ ಮಾಧ್ಯಮದಲ್ಲಿ ಓದಂತ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗ್ಬೇಕು. ಸೊ ಇದಕ್ಕಿಂತ ಇನ್ನೊಂದು ಎಲ್ಲ ಇದ್ರ ಜೊತೆಗೆ ಕೊನೆಯ ಬೇಡಿಕೆ ಏನಂದ್ರೆ, ನಾವು ಆ ಧಾರವಾಡದಲ್ಲಿ, ಇಡೀ ಕರ್ನಾಟಕದಲ್ಲಿ ಧಾರವಾಡದಲ್ಲಿ ಅತಿ ಹೈಯೆಸ್ಟ್ ಒಂದು ಹಬ್, ಕಾಂಪಿಟೇಟಿವ್ ಎಕ್ಸಾಮ್ ಓದುವಂತ ಒಂದು ಹಬ್. ಸೊ ಇಲ್ಲಿ ನಮ್ಮ ಜಯನಗರ ಜಯನಗರದಲ್ಲಾಗಿರ್ಬೋದು, ಶ್ರೀನಗರದಲ್ಲಾಗಿರ್ಬೋದು, ಕಲ್ಯಾಣ ನಗರದಲ್ಲಿ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಒಂದು ಇಂದಿರಾ ಕ್ಯಾಂಟೀನ್ ಅನ್ನ ತೆರಿಬೇಕು. ಯಾಕಂದ್ರೆ ನಾವು ನಿರುದ್ಯೋಗಿಗಳಿರ್ತೀವಿ, ಒಂದು ಹೊತ್ತು ಊಟದ ಕೂಡ ಕಷ್ಟ ಇರುತ್ತೆ. ಸೊ ನಮ್ಗೊಂದು ಇಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ತೆಗಿಬೇಕು ಅನ್ನೋದು ಕೂಡ ನಮ್ಮ ಬೇಡಿಕೆ ಇದೆ.
ಬೇಗನೆ ನೇಮಕಾತಿ ಪ್ರಾರಂಭ ಮಾಡಲೇಬೇಕು, ನೇಮಕಾತಿ ಪ್ರಾರಂಭ ಮಾಡಲೇಬೇಕು. ನೇಮಕಾತಿ ಮಾಡದೇ ಇರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ನೇಮಕಾತಿ ಮಾಡಲೇಬೇಕು. ತಾರತಮ್ಯ ಮಾಡ್ತಿರುವ ಸರ್ಕಾರಕ್ಕೆ.